H one B visa ಜಗತ್ತಿನಾದ್ಯಂತ ಇರೋ ಪವರ್ಫುಲ್ ಕ್ರಿಯೇಟಿವ್ ಮೈಂಡ್ಗಳನ್ನು ಅಮೆರಿಕಕ್ಕೆ ಸೆಳೆದು ನೆಲೆ ಕಂಡುಕೊಳ್ಳುವಂತೆ ಮಾಡೋ ರಹದಾರಿ. ಆದರೆ ಡೊನಾಲ್ಡ್ ಟ್ರಂಪ್ ಅಧಿಕಾರದ ಅವಧಿಯಲ್ಲೇ ಈ ವಿಶೇಷ ವೀಸಾ the end ಆಗುತ್ತಾ ಅನ್ನೋ ಅನುಮಾನಗಳು ಮೂಡುತ್ತಿವೆ. ಭಾರತೀಯರು ಸೇರಿದಂತೆ ಹಲವು ರಾಷ್ಟ್ರಗಳ ಲಕ್ಷಾಂತರ ಜನರಿಗೆ ಅಮೆರಿಕದಲ್ಲಿ ಉದ್ಯೋಗ ಗಿಟ್ಟಿಸಿಕೊಳ್ಳಲು ಸೇತುವೆ ಆಗಿರೋದೇ ಈ H one B visa. Trump ಆಡಳಿತದಲ್ಲಿ ವಲಸೆ ನೀತಿಗಳು ಕಠಿಣ ಆಗ್ತಿವೆ. ಅಕ್ರಮ ವಲಸಿಗರನ್ನ ಹುಡುಕಿ ಬಂಧಿಸಿ ಗಡಿಪಾರು ಮಾಡುವ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಅದರ ಜೊತೆಗೆ ಸಾವಿರಕ್ಕೂ ಹೆಚ್ಚು ವಿದೇಶಿ ವಿದ್ಯಾರ್ಥಿಗಳ ವೀಸಾ ರದ್ದುಪಡಿಸಲಾಗಿದೆ. ಬಹಳಷ್ಟು ಜನರಿಗೆ ಅಮೆರಿಕದಲ್ಲೇ ಅಧಿಕೃತವಾಗಿ ಉಳಿಯುವ ಅನುಮತಿಯನ್ನೇ ಕಸಿಯಲಾಗಿದೆ. ಈಗ ಎಚ್ ಒನ್ ಬಿ ವೀಸಾ ಕಡೆಗೆ ಎಲ್ಲರ ಗಮನ ಹರಿದಿದೆ. ಟ್ರಂಪ್ ಅವರ ರಿಪಬ್ಲಿಕನ್ ಪಾರ್ಟಿಯಲ್ಲೇ ಈ ವೀಸಾ ಬಗ್ಗೆ ಹಲವು ರೀತಿಯ ಅಭಿಪ್ರಾಯಗಳಿವೆ. ಎಚ್ ಒನ್ ಬಿ ವೀಸಾಗೆ ಭರ್ಜರಿ ಸರ್ಜರಿ, ಅಮೆರಿಕನ್ನರ ಉದ್ಯೋಗ ಕಸಿಯುತ್ತಿರುವ ವಿದೇಶಿಯರು. ಜಗತ್ತಿನ ಸಿರಿವಂತರು, ಕೆಲಸ ಹುಡುಕಿ ಹೊರಟವರು, ಸಂಶೋಧಕರು, ಕಲಾವಿದರು, ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲರನ್ನ ಹತ್ತಾರು ವರ್ಷಗಳಿಂದ ಸೆಳೆಯುತ್ತಿರೋದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ. ಲಕ್ಷಾಂತರ ಜನರು ಅಮೆರಿಕಕ್ಕೆ ನಿರಂತರವಾಗಿ ವಲಸೆ ಬರ್ತಾರೆ. ಹಾಗಾಗಿಯೇ ಆಗಾಗ ಅಮೆರಿಕದ ವಲಸೆ ನೀತಿಗಳಲ್ಲಿ ಒಂದಷ್ಟು ಬದಲಾವಣೆ ಆಗ್ತಾ ಇರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರ ವಲಸೆ ಕಾಯ್ದೆಯ ಭಾಗವಾಗಿ ಎಚ್ ಒನ್ ಬಿ ರೂಪಿಸಲಾಯಿತು. ಈ ವೀಸಾ ಮೂಲಕ ಅಮೆರಿಕದಲ್ಲಿ ತಾತ್ಕಾಲಿಕವಾಗಿ ನೆಲೆಸೋಕೆ ಅವಕಾಶ ಸಿಗುತ್ತೆ. ಇದೇ ವೀಸಾದಲ್ಲಿ ಹತ್ತಾರು ವರ್ಷ ಕೆಲಸ ಮಾಡಿ ಹಾಗೆ ಗ್ರೀನ್ ಕಾರ್ಡ್ ಪಡೆದವರು ಬಹಳಷ್ಟು ಮಂದಿ. ಮುಖ್ಯವಾಗಿ ವಿಶೇಷ ಕೌಶಲ್ಯ ಇರುವವರು, ಪದವಿ ಅಥವಾ ಅದಕ್ಕೆ ಸಮನಾದ ವಿದ್ಯಾಭ್ಯಾಸ ಮಾಡಿರೋ ವಿದೇಶಿಯರನ್ನ ಅಮೆರಿಕದಲ್ಲಿ ಕೆಲಸ ಮಾಡಲು ಕಂಪನಿಗಳು ನೇಮಕಾತಿ ಮಾಡಿಕೊಳ್ಳೋಕೆ ಎಚ್ ಒನ್ ಬಿ ವೀಸಾ ಅವಕಾಶ ಮಾಡಿಕೊಡುತ್ತೆ. ಅದರಲ್ಲೂ ಎಚ್ ಒನ್ ಬಿ ವೀಸಾ ಅನ್ನ ಅತಿ ಹೆಚ್ಚು ಬಳಸಿಕೊಳ್ತಿರೋದು I T, tech industry, computer software, ಹಾರ್ಡ್ವೇರ್ಗೆ ಸಂಬಂಧಿಸಿದ ಕಂಪನಿಗಳು. ಅಮೆರಿಕದಲ್ಲಿನ ಕಚೇರಿಗಳಲ್ಲಿ ಕೆಲಸ ಮಾಡೋಕೆ ಭಾರತ, ಚೀನಾ, ಕೆನಡಾ ಸೇರಿದಂತೆ ಹಲವು ರಾಷ್ಟ್ರಗಳಿಂದ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳುತ್ತೆ. ಅವರು ಅಮೆರಿಕಕ್ಕೆ ಬಂದು ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡದೆ ಎಚ್ ಒನ್ ಬಿ ವೀಸಾ ಅಂದ್ರೆ ಉದ್ಯೋಗಕ್ಕೂ ಮತ್ತು ಈ ವೀಸಾಗೂ ನೇರ ಸಂಬಂಧವಿದೆ. ಎರಡ್ ಸಾವಿರದ ಹನ್ನೆರಡರಿಂದ ಪ್ರತಿ ವರ್ಷ ಟೆಕ್ ಸಂಬಂಧಿಸಿದ ಕ್ಷೇತ್ರಗಳ ಉದ್ಯೋಗಿಗಳಿಗೆ ಶೇಕಡ ಅರವತ್ತಕ್ಕೂ ಹೆಚ್ಚು ಎಚ್ ಒನ್ ಬಿ ವೀಸಾಗಳು ಅನುಮೋದನೆ ಆಗುತ್ತಿವೆ. ಅದರ ಜೊತೆಗೆ ಹಣಕಾಸು ಸಂಸ್ಥೆಗಳು, ಆರೋಗ್ಯ ಸೇವೆ ಮತ್ತು ಸೌಲಭ್ಯ ಕ್ಷೇತ್ರಗಳು ಹಾಗೂ ಯೂನಿವರ್ಸಿಟಿಗಳು ವಿದೇಶಿ ಉದ್ಯೋಗಿಗಳನ್ನು ನೇಮಕಾತಿ ಮಾಡಿಕೊಳ್ಳಕ್ಕೆ ಬಯಸಿದ್ರೆ ಅದಕ್ಕೆ ತಕ್ಕಂತೆ ಎಚ್ ಒನ್ ಬಿ ವೀಸಾಗೆ ಅಪ್ಲೈ ಮಾಡಬಹುದು. ಇನ್ನು ಪ್ರತಿ ವರ್ಷವೂ ಅತಿ ಹೆಚ್ಚು ಎಚ್ ಒನ್ ಬಿ ವೀಸಾ ಪಡೆಯುತ್ತಿರುವ ಉದ್ಯೋಗಿಗಳು ಭಾರತೀಯರು. ಪದವಿ ಮತ್ತು ತತ್ಸಮಾನ ವಿದ್ಯಾರ್ಥಿಗೆ ತಕ್ಕಂತ ಕೆಲಸಗಳಿಗಾಗಿ ವರ್ಷಕ್ಕೆ ಅರವತ್ತೈದು ಸಾವಿರ ಎಚ್ ಒನ್ ಬಿ ವೀಸಾ ಕೊಡಲಾಗುತ್ತೆ. ಅದರ ಜೊತೆಗೆ ಹೆಚ್ಚುವರಿಯಾಗಿ ಇಪ್ಪತ್ತು ಸಾವಿರ ವೀಸಾಗಳನ್ನ ಮಾಸ್ಟರ್ ಡಿಗ್ರಿ ಹಾಗೂ ಸಂಶೋಧನೆ ನಡೆಸುತ್ತಿರುವವರು ಸೇರಿದಂತೆ ಉನ್ನತ ವ್ಯಾಸಂಗ ಮಾಡಿರುವವರಿಗೆ ಕೊಡಲಾಗುತ್ತೆ. ಆದರೆ ಯೂನಿವರ್ಸಿಟಿಗಳು ಹಾಗೂ ಎನ್ ಜಿ ಒ ರೀತಿಯ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ವಿದೇಶಿ ಉದ್ಯೋಗಿಗಳಿಗೆ ಎಚ್ ಒನ್ ಬಿ ವೀಸಾ ವಿತರಣೆಯಲ್ಲಿ ಮಿತಿ ಇರುವುದಿಲ್ಲ. ಅಗತ್ಯಕ್ಕೆ ತಕ್ಕಂತೆ ವೀಸಾ ಅನುಮೋದನೆ ಮಾಡಲಾಗುತ್ತೆ.
ಈಗ ಯಾಕೆ ಎಚ್ ಒನ್ ಬಿ ವೀಸಾ ಚರ್ಚೆ? ಅಮೆರಿಕದಲ್ಲಿರುವ ಕಂಪನಿಗಳು, ಸಂಸ್ಥೆಗಳು, ಯೂನಿವರ್ಸಿಟಿಗಳಿಗೆ ಅಗತ್ಯಕ್ಕೆ ತಕ್ಕಂತೆ ಉದ್ಯೋಗಿಗಳು ಅಮೆರಿಕದಲ್ಲಿ ಸಿಗಲಿಲ್ಲ ಅಂತ ಅಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಸ್ಕಿಲ್ ಇರೋರನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳಲಾಗುತ್ತೆ. ಅಂತಹ ಉದ್ಯೋಗಿಗಳನ್ನ ಅಮೆರಿಕದಲ್ಲಿ ಕರೆಸಿಕೊಂಡು ಕೆಲಸ ಮಾಡಿಸಿಕೊಳ್ಳೋಕೆ ಅವಕಾಶ ಕೊಟ್ಟಿದ್ದು ಎಚ್ ಒನ್ ಬಿ ವೀಸಾ. ಆದರೆ ಬಹಳಷ್ಟು ಸ್ಥಾನಗಳಿಗೆ ಅಮೆರಿಕನ್ನರಿಗೆ ಅವಕಾಶವನ್ನೇ ಕೊಡದೆ ಭಾರತ ಸೇರಿದಂತೆ ಬೇರೆ ದೇಶಗಳ ಉದ್ಯೋಗಿಗಳನ್ನ ಕಂಪನಿಗಳು ನೇಮಕ ಮಾಡಿಕೊಳ್ತಿವೆ ಅನ್ನೋದು ಬಹಳಷ್ಟು ಜನರ ದೂರು. ಅಮೆರಿಕದಲ್ಲಿರೋ ಅಮೆರಿಕದ ಕಂಪನಿಯಲ್ಲೇ ಅಮೆರಿಕನ್ನರಿಗೆ ಉದ್ಯೋಗ ಸಿಗಲಿಲ್ಲ ಅಂದ್ರೆ ಹೇಗೆ? ಅವರ ಸ್ಥಾನಕ್ಕೆ ವಿದೇಶಿಯರನ್ನ ತಂದು ಕೂರಿಸ್ತಿರೋದು ಎಷ್ಟು ಸರಿ ಅನ್ನೋದು ಪ್ರಶ್ನೆಗಳು. ಅಮೆರಿಕನ್ನರಿಗಿಂತಲೂ ಕಡಿಮೆ ಸಂಬಳ ಮತ್ತು ಸೌಲಭ್ಯಗಳನ್ನು ಒಪ್ಪಿಕೊಂಡು ಇನ್ನೂ ಉತ್ತಮ ರೀತಿಯ ಕೆಲಸ ಮಾಡೋರನ್ನ ಕಂಪನಿಗಳು ಬಳಸಿಕೊಳ್ತಿವೆ. ಕಡಿಮೆ ಖರ್ಚು, ಹೆಚ್ಚು ಲಾಭದ ತಂತ್ರವನ್ನ ಬಳಸಿಕೊಳ್ಳಲಾಗ್ತಾ ಇದೆ. ಅಮೆರಿಕನ್ನರ ಜಾಗಕ್ಕೆ ಕಡಿಮೆ ಸಂಬಳದ ನೌಕರರನ್ನ ಕರೆತರೋದಕ್ಕೆ ಎಚ್ ಒನ್ ಬಿ ವೀಸಾ ಬಳಕೆ ಅಂತ ಸೆನೆಟರ್ಗಳು ಬಹಿರಂಗವಾಗಿ ಕಿಡಿಕಾರಿದ್ದಾರೆ. ಕೌಶಲ್ಯ ಇರೋರನ್ನ ಕರೆತರೋಕೆ ಈ ಕಾರ್ಯಕ್ರಮ ಅನುಕೂಲ ಅನ್ನೋದು ಟೆಕ್ ಜಗತ್ತಿನಲ್ಲಿರೋರ ಅಭಿಪ್ರಾಯ. ಆದರೆ ಅಮೆರಿಕವನ್ನ ಮತ್ತೆ ಗ್ರೇಟ್ ಮಾಡುವ ಪಣ ತೊಟ್ಟಿರುವ ರಿಪಬ್ಲಿಕನ್ನರ ಪ್ರಕಾರ ಅಮೆರಿಕನ್ನರ ಬದಲು ಕಡಿಮೆ ಸಂಬಳದ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳೋಕೆ ಈ ವಲಸೆ ನೀತಿಯನ್ನ ಬಳಸಲಾಗ್ತಿದೆ ಅಂತ ಆರೋಪಿಸಿದ್ದಾರೆ. ಇದು ಸ್ವತಃ ರಿಪಬ್ಲಿಕನ್ ಪಕ್ಷದಲ್ಲೂ ಜಟಾಪಟಿಗೆ ಕಾರಣವಾಗಿದೆ. ಈ ನಡುವೆ ಎಚ್ ಒನ್ ಬಿ ವೀಸಾದ ಅವಧಿಯನ್ನ ವಿಸ್ತರಿಸಿಕೊಳ್ಳೋದು, ಹೊಸ ವೀಸಾ ಪಡೆಯೋದು ಕಠಿಣವಾಗ್ತಾ ಇದೆ. ನೇರವಾಗಿ ಸಂದರ್ಶನ ಎದುರಿಸಬೇಕು ಹಾಗೂ ಬಯೋಮೆಟ್ರಿಕ್ ಮಾಹಿತಿಯನ್ನ ದಾಖಲಿಸಬೇಕಂತ ಹೇಳಲಾಗ್ತಾ ಇದೆ. ವಲಸೆ ಇಲಾಖೆಯ ಪ್ರಕಾರ ಸಾರ್ವಜನಿಕ ಸುರಕ್ಷತೆಯ ದೃಷ್ಟಿಯಿಂದ ವಿದೇಶಿಯರ ಬಯೋಮೆಟ್ರಿಕ್ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಸದ್ಯಕ್ಕೆ ವಿದ್ಯಾರ್ಥಿಗಳ ಮೇಲೆ ಕಣ್ಣಿಟ್ಟಿರುವಂತಹ ಟ್ರಂಪ್ ಆಡಳಿತವು ಎಚ್ ಒನ್ ಬಿ ವೀಸಾ ಕಡೆಗೂ ಗಮನ ಕೊಡ್ತಿದೆ. ಮುಂದೆ ಈ ವೀಸಾಗೆ ಇನ್ನಷ್ಟು ಕಠಿಣ ಅಂಶಗಳು ಸೇರ್ಪಡೆಯಾಗುವ ಸಾಧ್ಯತೆಗಳಿವೆ. ಅದರಿಂದ ಅಮೆರಿಕದಲ್ಲಿ ಕೆಲಸ ಮಾಡುವ ಭಾರತೀಯರ ಕನಸು ಅವರ ಭವಿಷ್ಯದ ಮೇಲೆ ಪರಿಣಾಮ ಆಗಲಿದೆ. ಹೀಗಾಗಿ ವಿದೇಶಿಯರು ಅಮೆರಿಕದಲ್ಲಿ ಕೆಲಸ ಪಡೆಯುವುದು ಹಿಂದಿನಷ್ಟು ಸುಲಭವಾಗುವುದಿಲ್ಲ.